ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಖಿಲಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತಲಂ ಭಜೆ ತಾಪತ್ರಯಾಪಹಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ. ಬ್ರಹ್ಮಚರ್ಯ ಹರಿಪ್ರೀತಿಸುವಿದ್ಯಾವಾದಶಾಲಿನಃ ಇಷ್ಟದಾಂ ಕಷ್ಟಹರ್ತೃನ್ನಃ ವಿದ್ಯಾಮಾನ್ಯಾಮುನಿ ನಮಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ಇಡೀ ದೇಶಕ್ಕೆ ಭಗವಂತ ಒಂದು ರೂಪದಿಂದ ಎತ್ತರದಲ್ಲಿ ಕುಳಿತುಕೊಂಡು ಅನುಗ್ರಹ ಮಾಡ್ತಾ ಇದ್ದಾನೆ. ಅದೇ ಆ ರೂಪ ಯಾವ್ದು ನೋಡಬೇಕಾದರೆ ಅದೇ ತಿರುಪತಿಯ ಆ ಶ್ರೀನಿವಾಸನ ಆ ಮೂರ್ತಿ, ಆ ಅವತಾರ. ಭಗವಂತ ಇಡೀ ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶ ಕೊಡೋದು ಏನು ಮಾಡಬೇಕಾದ್ರೆ, ತಾನು ಎತ್ತರದಲ್ಲಿದ್ದುಕೊಂಡು ಎಲ್ರಿಗೂ ಕೂಡ ತಾನು ರಕ್ಷಣೆ ಕೊಡುತ್ತೇನೆ ಎಂಬುದನ್ನ ಸೂಚನೆ ಮಾಡ್ತಾ ಇದ್ದಾನೆ. ಅಂತಹ ಶ್ರೀನಿವಾಸನನ್ನ ವಾದಿರಾಜರು ಸ್ತೋತ್ರ ಮಾಡಬೇಕಾದರೆ, ಆನಂದತೀರ್ಥವರದೇ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸ್ತೇಸ್ತು ಮೇಮಃ ಮೇಮನಃ ಎಂಬುದಾಗಿ ತುಂಬಾ ಅಪೂರ್ವವಾಗಿ ಆ ಶ್ರೀನಿವಾಸನನ್ನ ಸ್ತೋತ್ರ ಮಾಡಿದ್ದಾರೆ. ಅದಕ್ಕೆ ಮೇಲ್ನೋಟಕ್ಕೆ ನಾವು ಇಷ್ಟು ಅರ್ಥವನ್ನು ಹೇಳಬಹುದು. ಏನೆಂದರೆ, ಆನಂದ ತೀರ್ಥ ವರದೆ ಅಂದರೆ ನಮಗೆ ಗುರುಗಳಾದಂತಹ, ಇಡೀ ಜಗತ್ತಿಗೆ ಗುರುಗಳಾದಂತಹ ಭಗವಂತನ ಒಳ್ಳೆಯ ಶಾಸ್ತ್ರವನ್ನ, ಅಂದ್ರೆ ಭಗವಂತ ಒಬ್ಬನೇ ಸರ್ವೋತ್ತಮ, ಹಾಗೇನೆ ತಾರತಮ್ಯಾದಿಗಳುಂಟು. ಇಂತಹ ಅಪೂರ್ವವಾದಂತಹ ಶಾಸ್ತ್ರವನ್ನ ಜಗತ್ತಿಗೆ ಕೊಟ್ಟಂತಹ ಮಧ್ವಾಚಾರ್ಯರು ಅಂದ್ರೆ ಆನಂದ ತೀರ್ಥರು, ಅವರಿಗೆ ವರವನ್ನ ಕೊಡುವವರು ಅದು ಭಗವಂತ. ಆದ್ರಿಂದಾಗಿ ಆನಂದ ತೀರ್ಥ ವರದೆ ಅಂದರೆ ನಮಗೆ ಗುರುಗಳಾದಂತಹ ಮಧ್ವಾಚಾರ್ಯರಿಗೂ ಕೂಡ ವರವನ್ನು ಕೊಡುವವರು ಶ್ರೀನಿವಾಸ ದೇವರು. ಇನ್ನು ದಾನವಾರಣ್ಯ ಪಾವಕೆ ಅಂದರೆ ಈ ರಾಕ್ಷಸರು ಅಂದರೆ ದುಷ್ಟರು, ಅವರಿಗೆ ಈ ಅರಣ್ಯಕ್ಕೆ ಅಂದ್ರೆ ಆ ದಾನವರ ಅಂದ್ರೆ ಆ ರಾಕ್ಷಸರ ಯಾವ ಗುಮುಕುಂಟು ಅದನ್ನು ಕಾಡಿನ ಹಾಗೆ ಉಂಟು. ಆ ಕಾಡಿಗೆ ಪಾವಕ ಅಂದರೆ ಆ ಬೆಂಕಿಯ ಹಾಗೆ ಇರುವವರು, ಅಂದ್ರೆ ಕಾಡ್ಗಿಚ್ಚಿನ ಹಾಗೆ ಇರುವವರು ಇರುವವರು ಅಂದರೆ ಅಂತಹ ದಾನವರ ಸಂಹಾರವನ್ನ ಮಾಡುವವರು ಅದು ಆ ಶ್ರೀನಿವಾಸ ದೇವರು. ಹಾಗೇನೆ ಜ್ಞಾನದಾಯಿನಿ ಅಂದರೆ ಒಳ್ಳೆಯ ಜ್ಞಾನವನ್ನ ಕೊಡುವವರು ಶ್ರೀನಿವಾಸ ದೇವರು. ಅಂತಹ ಶ್ರೀನಿವಾಸ ದೇವರು ನನ್ನ ಮನಸ್ಸಿನಲ್ಲಿ ಇರಲಿ ಎಂಬಂತಹ ಪ್ರಾರ್ಥನೆಯನ್ನ ಅಥವಾ ಅಂತಹ ಶ್ರೀನಿವಾಸ ದೇವರಲ್ಲಿ ನನ್ನ ಮನಸ್ಸು ಇರಲಿ ಎಂಬ ಪ್ರಾರ್ಥನೆಯನ್ನ ಅಲ್ಲಿ ವಾದಿರಾಜರು ಮಾಡುತ್ತಿರುವಂಥದ್ದು. ಮೇಲ್ನೋಟಕ್ಕೆ ನಮಗೆ ಇಷ್ಟೇ ಅರ್ಥ ಇರಬಹುದು, ಆದರೆ ಸ್ವಲ್ಪ ಸೂಕ್ಷ್ಮ ನೋಡ ನೋಡಿದಾಗ ಭಗವಂತನ ಆ ಶ್ರೀನಿವಾಸ ರೂಪವನ್ನ ಈ ಶ್ಲೋಕ ಹೇಳ್ತಾ ಉಂಟು. ಯಾಕಂದರೆ ಶ್ರೀನಿವಾಸ ದೇವರು ಕ್ರಮವಾಗಿ ಬಲಗೈಯಿಂದ ಅಂದ್ರೆ ಕೆಳಗಿನ ಬಲಗೈಯನ್ನು ನೋಡಬೇಕಾದರೆ ವರಮುದ್ರೆಯನ್ನ, ಮೇಲಿನ ಬಲಗೈಯಲ್ಲಿ ಚಕ್ರವನ್ನ, ಹಾಗನೇ ಎಡಗೈಯಲ್ಲಿ ಮೇಲ್ಗಡೆ ಶಂಖವನ್ನ, ಹಾಗನೇ ಇನ್ನೊಂದು ಕೆಳಗಿನ ಎಡಗೈಯನ್ನ ಸೊಂಟದಲ್ಲಿ ಹಿಡಿದುಕೊಂಡಿದ್ದಾರೆ. ಇಂತಹ ರೂಪವನ್ನ ಈ ಶ್ಲೋಕದಲ್ಲಿ ನಮಗೆ ಚಿಂತನೆ ಮಾಡಲಿಕ್ಕೆ ಬರುತ್ತದೆ. ಹೇಗೆಂದರೆ ನೋಡಿ, ಪ್ರಾರಂಭದಲ್ಲಿ ಆನಂದತೀರ್ಥವರದೇ ಅಂತ ಹೇಳ್ತಿದ್ದಾರೆ. ಅಂದರೆ ಶ್ರೀನಿವಾಸ ದೇವರು ತನಗೆ ತುಂಬಾ ಪ್ರಿಯನಾದಂತಹ ವಾಯುದೇವರ ಅವತಾರವಾದಂತಹ ಆನಂದ ತೀರ್ಥಕ್ಕೆ ವರವನ್ನು ಕೊಡ್ತಿದ್ದಾರೆ ಅಂತ ಅಷ್ಟೇ ಹೇಳುವಂಥದ್ದು. ನಾವು ಸ್ವಲ್ಪ ನಾವು ಈ ರೀತಿ ಅರ್ಥ ಮಾಡಬಹುದು. ಏನೆಂದರೆ ಅಲ್ಲಿ ವರದೆ ಅಂತ ಹೇಳ್ತಿದ್ದಾರೆ, ಅಂದ್ರೆ ವರವನ್ನು ಕೊಡುವವರು ಅಂತ ಅರ್ಥ. ಅಂದರೆ ಭಗವಂತನ ಆ ಶ್ರೀನಿವಾಸ ದೇವರ ಆ ವರಮುದ್ರೆಯನ್ನಲ್ಲಿ ಸೂಚನೆ ಮಾಡ್ತಾ ಇದ್ದಾರೆ. ಇನ್ನು ದಾನವಾರಣ್ಯ ಪಾವಕೆ ಅಂತ ಮುಂದಿನ ವಿಶೇಷಣ ಆ ಶ್ರೀನಿವಾಸ ದೇವರಿಗೆ. ಅಂದರೆ ನೋಡಿ, ಆ ಶ್ರೀನಿವಾಸ ದೇವರ ಬಲಗೈಯ ಮೇಲಿನ ಬಲಗೈಯಲ್ಲಿ ಚಕ್ರ ಉಂಟು. ಚಕ್ರ ಹೇಳಬೇಕಾದ್ರೆ ಅದು ಸಾಮಾನ್ಯ ಚಕ್ರ ಅಲ್ವೇ ಅಲ್ಲ, ಅದು ಯಾವತ್ತೂ ಕೂಡ ಸುಡ್ತಾ ಇರುವಂತಹ ಚಕ್ರ. ನಮಗೆ ಇದನ್ನ ಭಾಗವತದಲ್ಲಿ ಆ ಅಂಬರೀಷನ ರಕ್ಷಣೆಗೆ ಆ ಸುದರ್ಶನ ಚಕ್ರ ಬರಬೇಕಾದ್ರೆ ಯಾವ ರೀತಿ ಇತ್ತು ಎಂಬುದನ್ನು ಅಲ್ಲಿ ವರ್ಣನೆ ಮಾಡುತ್ತಾರೆ. ಅಂದರೆ ಅದು ಯಾವತ್ತೂ ಕೂಡ ಜ್ವಲಿಸ್ತಾ ಬೆಂಕಿ ಹಾಗೆ ಇರುವಂತಹ ಆ ಚಕ್ರವನ್ನು ಹೇಳ್ತಾರೆ. ಇದಕ್ಕೆ ಪಕ್ಕದಲ್ಲೂ ಕೂಡ ಅಂದ್ರೆ ಅರ್ಥ ಹೇಳಬೇಕಾದ್ರೆ ಅದು ಯಾವತ್ತೂ ಕೂಡ ಜ್ವಲಿಸಿಕೊಂಡು ಯಾರು ದುಷ್ಟರಿದ್ದಾರೋ ಅಥವಾ ಯಾವ ದುಷ್ಟ ಸ್ವಭಾವ ಉಂಟೋ ಅದನ್ನ ಆ ಚಕ್ರ ನಾಶ ಮಾಡ್ತದೆ ಅಂತ ಅರ್ಥ. ಇಲ್ಲಿ ಪಕ್ಕದಲ್ಲೂ ಕೂಡ ಆ ಚಕ್ರವನ್ನ ಮೇಲೆ ಹೇಳ್ಕೊಂಡಿದ್ದಾರೆ. ಅದರ ಅರ್ಥ ಹೇಳಬೇಕಾದ್ರೆ ಇಲ್ಲಿ ದಾನವಾರಣ್ಯ ಪಾವಕ ಎಂಬುದರ ಮೂಲಕವಾಗಿ ಆ ಚಕ್ರವನ್ನು ಸೂಚನೆ ಮಾಡ್ತಿದ್ದಾರೆ. ಯಾಕಂದ್ರೆ ಬೆಂಕಿ ಹಾಗೆ ಇರುವಂತದ್ದು ಅದು ಆ ಚಕ್ರ, ಅದಕ್ಕೆ ಚಕ್ರವನ್ನು ವರ್ಣನೆ ಮಾಡಿದರು. ಇನ್ನು ಜ್ಞಾನದಾಯಿನಿ ಅಂತ ಹೇಳಬೇಕಾದರೆ ಎಡಗೈಯಲ್ಲಿ ಮೇಲ್ಗಡೆಯವರು ಶಂಖವನ್ನ ಇಟ್ಟುಕೊಂಡಿದ್ದಾರೆ ಆ ಶ್ರೀನಿವಾಸ ದೇವರು. ಶಂಖನ ಹೇಳಬೇಕಾದರೆ ನಮ್ಗೆ ಅದೇ ಭಾಗವತ ಇನ್ನೊಂದು ಕಡೆ ಆ ಶಂಖದ ಮಹತ್ವವನ್ನು ಸೂಚನೆ ಮಾಡುತ್ತದೆ. ಧ್ರುವ ತಾನು ತಪಸ್ಸನ್ನ ಮಾಡಿ ಕೊನೆಗೆ ಐದು ತಿಂಗಳು ಆಯಿತು. ಆರನೇ ತಿಂಗಳಾಗಬೇಕಾದರೆ ಭಗವಂತನ ವಾಸುದೇವ ರೂಪ ಅವನಿಗೆ ಎದುರುಗಡೆ ಕಾಣುತ್ತದೆ. ಆ ಧ್ರುವನ ತಪಸ್ಸು ನೋಡಬೇಕಾದ್ರೆ ಅವನು ಒಳಗಿನಿಂದ ಆ ಭಗವಂತ ರೂಪ ನೋಡ್ತಾ ಇರುವವನು. ಕ್ಷಣದಲ್ಲೇ ಆ ಆ ರೂಪ ಮಾಯವಾಯಿತು. ಕಣ್ಣು.
ಬಿಟ್ಟು ನೋಡಬೇಕಾದ್ರೆ ಅದೇ ರೂಪ ಎದುರಿನಲ್ಲಿ ದೊಡ್ಡ ಆಕಾರದಲ್ಲಿ ನಿಂತುಕೊಂಡಿದೆ. ಅವನಿಗೆ ಆ ಸಮಯದಲ್ಲಿ ಸ್ತೋತ್ರ ಮಾಡಬೇಕಿತ್ತು, ಆದ್ರೆ ಆ ಸಮಯದಲ್ಲಿ ಅವನಿಗೆ ಮಾತೇ ಬರುವುದಿಲ್ಲ. ಸ್ವತಃ ಭಗವಂತನೇ ಅವನು ತನ್ನ ಶಂಖವನ್ನ ಅವನ ಕಪೋಲಕ್ಕೆ ತಾಗಿಸುತ್ತಾನೆ. ಆವಾಗಲೇ ಯೋಂತ ಪ್ರವಿಶ್ಯ ಎಂಬುದಾಗಿ ಅವನು ಸ್ತೋತ್ರ ಮಾಡ್ಕೊಂಡು ಹೋಗುತ್ತಾನೆ. ಅಂದ್ರೆ ಅರ್ಥ ನೋಡಬೇಕಾದ್ರೆ ನಮಗೆ ಸಮಯಕ್ಕೆ ಸರಿಯಾಗಿ ಅಥವಾ ನಮಗೆ ಯಾವತ್ತೂ ಕೂಡ ಜ್ಞಾನವನ್ನ ಕೊಡುವಂಥದ್ದು ಯಾರು ನೋಡಬೇಕಾದ್ರೆ ಭಗವಂತನ ಆ ಶಂಖ. ಅದನ್ನಾಗಿ ಶಂಖ ಹೇಳಬೇಕಾದ್ರೆ ಅದು ಜ್ಞಾನದ ಸಂಕೇತ. ಅದನ್ನಾಗಿ ಪಕ್ಕದಲ್ಲಿ ಈಗ ಜ್ಞಾನದಾಯಿನಿ ಎಂಬ ಮೂಲಕವಾಗಿ ಆ ಶಂಖವನ್ನ ವರ್ಣನೆ ಮಾಡ್ತಾ ಇದ್ದಾರೆ. ಹೀಗೆ ಜ್ಞಾನದಾಯಿನಿ ಸರ್ವೇಶ ಹೇಳುವ ಮೂಲಕವಾಗಿ ನೋಡಿ ಇಷ್ಟೆಲ್ಲ ನಾವು ಉಪಾಸನೆ ಮಾಡಬೇಕಾದ್ರೆ ಅಂದರೆ ನೋಡಿ ಪ್ರಾರಂಭದಲ್ಲಿ ಭಗವಂತ ವರ ಕೊಡುತ್ತಾನೆ. ವರ ಕೊಟ್ಟಾಗ ಭಗವಂತ ಉತ್ಕೃಷ್ಟ ಜ್ಞಾನ ನಮಗೆ ಬರುತ್ತದೆ. ಅಂದರೆ ನಮ್ಮಲ್ಲಿರುವಂತಹ ಪಾಪವನ್ನ ಭಗವಂತ ಪರಿಹಾರ ಮಾಡಿ, ಆ ಚಕ್ರದಿಂದಾಗಿ ಆ ಪಾಪವನ್ನು ಪರಿಹಾರ ಮಾಡಿ ಶಂಕರಿಂದ ಜ್ಞಾನವನ್ನ ಕೊಟ್ಟು ಆಮೇಲೆ ಸರ್ವೇಶ ಅಂದ್ರೆ ಹೇಳ್ಬೇಕಾದ್ರೆ ಇಡೀ ಜಗತ್ತಿಗೆ ತಾನು ಒಡೆಯ. ಅಂದ್ರೆ ಅರ್ಥ ನೋಡಬೇಕಾದ್ರೆ ಅಲ್ಲಿ ಈ ಕೈಯನ್ನು ಯಾಕೆ ಇಲ್ಲಿ ನೋಡ್ಬೇಕಾದ್ರೆ ನೋಡಿ, ತಾನು ಇಲ್ಲಿ ಇಟ್ಟುಕೊಂಡು ತನಗೆ ಯಾವುದರ ಅಪೇಕ್ಷೆನೂ ಇಲ್ಲ. ಅಂದ್ರೆ ತನಗೆ ಯಾವುದೇ ರೀತಿಯ, ಯಾಕಂದ್ರೆ ಸೊಂಟ ಕೈಗೆ ಹಿಡ್ಕೊಳ್ಳುವಂಥದ್ದು ತನಗೆ ಯಾವುದು ಕಷ್ಟ ಇಲ್ಲ ಅಂತಾದಾಗ ಕೈಯಲ್ಲಿ ಹಿಡ್ಕೊಳ್ಳುವಂಥದ್ದು. ಅದನ್ನಾಗಿ ಭಗವಂತನಿಗೆ ಯಾವುದೂ ಕಷ್ಟ ಇಲ್ಲ. ಅಂದ್ರೆ ನಮಗೆ ಯಾವ ವರವನ್ನು ಯಾವ ಜ್ಞಾನವನ್ನು ಬಗ್ಗೆ ಕೊಡುವನ್ನು ಭಗವಂತ ಯೋಗ್ಯ ಸ್ವೀಕಾರ ಮಾಡಬೇಕು. ನಾವು ಇಷ್ಟೆಲ್ಲ ನಾವು ಉಪವಾಸ ಮಾಡಬೇಕಾದ್ರೆ ಮಾಡಿದರೆ ಆವಾಗ ಭಗವಂತ ಈ ಸಾಗರ, ಸಂಸಾರ ಎಂಬ ಸಾಗರ, ಅದನ್ನ ಸೊಂಟಕ್ಕೆ ಸರಿಯಾಗಿ ಭಗವಂತ ಅದನ್ನ ತಂದು ಬಿಡುತ್ತಾನೆ. ಅಂದ್ರೆ ನಾವು ಸಾಗರದಲ್ಲಿ ಹೋಗಬೇಕಾದ್ರೆ ನೋಡಿ ಸಾಗರ ಆಳ ಇರುವಂತದ್ದು, ಆ ಸಾಗರವು ಕೂಡ ಇದಕ್ಕಿಂತ ಮೇಲೆ ಬರದ ಹಾಗೆ ಭಗವಂತ ನೋಡಿಕೊಳ್ಳುತ್ತಾನೆ. ಅದಕ್ಕೋಸ್ಕರ ಭಗವಂತರ ಈ ನಾಲ್ಕು ಆಯುಧ ಮೂಲಕವಾಗಿ ಭಗವಂತರ ಈ ಚಿಂತನೆಯನ್ನು ನಾವು ಮಾಡಬೇಕೆಂಬ ಕಾರಣಕ್ಕೋಸ್ಕರನೇ ವಾದಿರಾಜರು ಒಂದು ಅಪೂರ್ವವಾಗಿ ಈ ಶ್ಲೋಕವನ್ನು ರಚನೆ ಮಾಡಿದ್ದಾರೆ. ಅದರಿಂದಾಗಿ ಇಂತಹ ಒಂದು ಶ್ಲೋಕದಿಂದ ನಾವು ಯಾವತ್ತೂ ಕೂಡ ಭಗವಂತರನ್ನ ಆನಂದತೀರ್ಥವರದೇ ಜ್ಞಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸೇಸು ಮೇಮನಃ ಎಂಬುದಾಗಿ ನಾವು ಸ್ತೋತ್ರ ಮಾಡ್ತಾ ಭಗವಂತನಲ್ಲಿ ನಮ್ಮ ನಮ್ಮ ಮನಸ್ಸನ್ನು ನಾವು ಕೊಟ್ಟಾಗ ಭಗವಂತ ನಮಗೆ ಪೂರ್ಣವಾದ ಅನುಗ್ರಹವನ್ನು ಮಾಡುತ್ತಾನೆ. ಅದನ್ನಾಗಿ ಅಂತಹ ಶ್ರೀನಿವಾಸ ದೇವರಿಗೆ ಇವತ್ತು ವಿಶೇಷವಾದಂತಹ ಅಭಿಷೇಕವನ್ನ ಮಾಡಿಸಿದ್ದೇವೆ. ಅದನ್ನಾಗಿ ನಿಮ್ಗೆಲ್ಲರಿಗೂ ಕೂಡ ಆ ಭಗವಂತ ಆ ಶ್ರೀನಿವಾಸ ದೇವರು ಒಳ್ಳೇದು ಮಾಡಲಿ, ಹಾಗನೇ ಆ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇಡೀ ಜಗತ್ತಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಕೃಷ್ಣ ಅರ್ಪಣಮಸ್ತು.